ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಬರ್ರಿ, ಇವತ್ತು ಬೆಳಗಿನ ಬ್ಲಾಗ ಸ್ಟಾರ್ಟ್ ಮಾಡಿದ್ದೀನಿ ಸ್ನೇಹಿತರೆ. ಬೆಳಗಿನ ಇವತ್ತು ಇನ್ನೂ ಅಡುಗೆ ಏನು ಮಾಡಿಲ್ಲ ರೀ. ಇವಾಗ ತಾನೇ ಜಳಕ ಎಲ್ಲ ಮಾಡಿಬಿಟ್ಟು ಇವಾಗ ಅಡುಗೆ ಮಾಡ್ಬೇಕು ರೀ. ಅದಕ್ಕೆ ಗಿಡ ಅಷ್ಟು ಬೆಳಗ್ಗೆ ಬೆಳಗ್ಗೆ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಂತ ಹೇಳ್ಕೇಸಿಂದು ನಮ್ಮಲ್ಲನೂ ಇಲ್ಲೇ ಕೂತಾನ್ರಿ, ಮನೆ ಮುಂದೆನೇ ಇಲ್ಲೇ ಬಾಗಿಲಿಗೆ ಬಂದು ಕುಂತಾನ್ರಿ. ಅವನಿಗೆ ಬ್ರೆಡ್ ಬೇಕಾಗ್ಯಾವ್ರಿ, ಬ್ರೆಡ್ ಹಾಕ್ತಾರಂತ ಕುಂತಾನ್ರಿ. ಅದಕ್ಕೆ ಈಗ ಚಾ ಎಲ್ಲ ಕುಡಿದ್ಬಿಟ್ಟು ನಮ್ಮೆಲ್ಲ ಎಷ್ಟು ಬ್ರೆಡ್ ಹಾಕಿ ಇವಾಗ ಅನ್ನ ಮಾಡಿದ್ರೆ ಆಯ್ತು ಅಂತೇಳಿ ಅನ್ನಕ್ಕೆ ಇಟ್ಟಿದ್ದೀನಿ ರೀ ಹೆಚ್ಚಕ್ಕೆ. ನೋಡ್ರಿ, ಅನ್ನ ಕುದೀತಾ ಇದೆ ರೀ. ಈಗ ಅನ್ನ ಮಾಡಿ ಇವಾಗ ಸಾರು ಏನು ಮಾಡ್ಬೇಕಂತೇಳಿ ದಿನ ಚಿಂತೆನೇ ಆಗ್ಬಿಡ್ತದೆ ರೀ. ಅದಕ್ಕೆ ಇವತ್ತು ಸಾರು ಏನು ಮಾಡಲಿ ಅಂದರೆ ನಾನು ಇದು ಕಡಲೆ ಹಿಟ್ಟಿನ ಪಲ್ಯ ಅದು ಏನರ ಮಾಡ್ಬೇಕಂದೆ ರೀ. ಆದ್ರೆ ನಾವು ಕಡಲೆ ಹಿಟ್ಟು ಉಣ್ಬಾರ್ದಲ್ಲ ರೀ, ನಂಜಾಗುತ್ತೆ ಅಂತಾರಲ್ಲ ರೀ. ಹಾಗಾಗಿ ಕಡಲೆ ಹಿಟ್ಟಿನ ಪಲ್ಯ ಉಣ್ಬೇಕು ಅನ್ಸಿತ್ತು ರೀ. ಆದ್ರೆ ಮಾ ಉಣ್ಬಾರ್ದಲ್ಲ ರೀ, ಹಾಗಾಗಿ ಮಾಡಲಿಲ್ಲ ರೀ. ಅದಕ್ಕೆ ಬ್ಯಾಳೆ ಸಾರೇ ಮಾಡಂದ್ರು ರೀ ನಮ್ಮ ಮಕ್ಕಳು. ಬ್ಯಾಳೆ ಸಾರು ಅನ್ನ ಇದ್ದರೆ ತುಂಬ ಚೆನ್ನಾಗಿ ಉಣ್ತಾರೆ ರೀ. ಅದಕ್ಕೆ ಬ್ಯಾಳೆ ಸಾರು ಮಾಡಿದ್ರೆ ಆಯ್ತು ಅಂತೇಳಿ ಇವಾಗ ಅನ್ನ ಮಾಡಿ ಇಟ್ಕೊಂಡೇನಿ ರೀ. ಇದು ಅಷ್ಟು ಗಂಜಿ ನಮ್ಮ ಮಕ್ಕಳು ಕುಡಿತಾರೆ ರೀ, ಗಂಜಿ ಚೆಲ್ಲಂಗಿಲ್ಲ ರೀ ಅವರು. ಅದಕ್ಕೆ ಇವಾಗ ಒಲೆ ಮ್ಯಾಗ ಬ್ಯಾಳೆ ಹಾಕಿದ್ದೀನಿ ನೋಡಿರಿ. ಬ್ಯಾಳೆ ಕುದೀತಾ ಇದೆ ರೀ. ಸ್ವಲ್ಪ ಎಣ್ಣೆ ಹಾಕಿಬಿಟ್ರೆ ಉಕ್ಕಂಗಿಲ್ಲ ರೀ. ಸ್ವಲ್ಪ ಎಣ್ಣೆ ಹಾಕಿ ಕುದಿಯಕ್ಕೆ ಬಿಡ್ಬೇಕು ರೀ. ಜಲ್ದಿ ಬೇಗನೆ ಕುದಿತಾವೆ ರೀ. ಅದಕ್ಕೆ ನೋಡಿರಿ ಹೆಂಗೆ ಬಂದವ ಅಂತೇಳಿ ಕಿಶಂದು ಅಷ್ಟು ಕುತ್ತಾನ ಮ್ಯಾಗೆ ಬಂದದ್ರಿ ಕಡ್ಲೆ. ಇದು ಇದು ನಿಮ್ಮ ಕಡೆಗೆ ಏನಂತ ಹೇಳ್ತಾರೆ ಸ್ನೇಹಿತರೆ? ಇದು ಕಡ್ಲಿಕ್ಕೆ ಹಾಕ್ತಾರಲ್ರಿ ಹೊಲದಲ್ಲಿ, ಗದ್ದೆಯಲ್ಲಿ ಕಡ್ಲಿಕ್ಕೆ ಹಾಕಲ್ರಿ. ಅದು ಹಸಿ ಕಡ್ಲೆ ಪಲ್ಯ ಕಡ್ಕೊಂಡು ಬಂದು ಒಣಗಿಸಿ ಚೆನ್ನಾಗಿ ಪುಡಿ ಮಾಡಿ ತೆಗೆದಿಟ್ಕೊಂಡೇವ್ರಿ. ಮೊನ್ನೆ ಅಷ್ಟೇ ಅಮ್ಮ ತಂದು ಕೊಟ್ಟರು ರೀ. ಅದಕ್ಕೆ ನಾನು ಇವತ್ತು ಮಾಡ್ಬೇಕಂದ ಮಾಡೋಕ್ಕಾಗಲಿಲ್ಲ ರೀ. ಅದಕ್ಕೆ ಬ್ಯಾಳೆ ಸಾರೇ ಮಾಡ್ತಾಯಿದ್ದೀನಿ ರೀ. ಇವಾಗ ಬ್ಯಾಳೆ ಎಲ್ಲ ಬೆಂದು ಬಿಟ್ಟದ್ರೆ ಅಷ್ಟು ಅದರಲ್ಲೇ ಖಾರ, ಉಪ್ಪು, ಸ್ವಲ್ಪ ಅರ್ಶಿಣ ಹಾಕಿ ಸ್ವಲ್ಪ ಚೆನ್ನಾಗಿ ಕುದಿಸ್ಕೊತಾ ಇದ್ದೀನಿ ರೀ. ಇವಾಗ ಬೆಳ್ಳುಳ್ಳಿ ಇದ್ದರೆ ಬ್ಯಾಳೆ ತುಂಬ ಚೆನ್ನಾಗಿರ್ತೈತೆ ರೀ. ಬೆಳ್ಳುಳ್ಳಿ ಎಲ್ಲ ಖಾಲಿಯಾಗಿ ಬಿಟ್ಟವ್ರಿ, ಅದಕ್ಕೆ ಈರುಳ್ಳಿನೇ ಬಳಸ್ತಾ ಇದ್ದೀನಿ ರೀ ಇವತ್ತು. ಉಳ್ಳಾಗಡ್ಡಿ ಹಾಕ್ರೂ ತುಂಬ ಚೆನ್ನಾಗಿ ಆಗ್ತದೆ ರೀ. ಆದ್ರೆ ಈ ಬ್ಯಾಸಿಗೆದಲ್ಲ ರೀ, ಬೇಗನೆ ಬ್ಯಾಳೆ ಎಲ್ಲ ಸ್ವಲ್ಪ ಏನು ಜಾಸ್ತಿ ಹೊತ್ತು ಇರಂಗಿಲ್ಲ ರೀ. ಸ್ವಲ್ಪ ಬುರುಗ ಬಂದಂಗೆ ಹಳಸೋದಂಗೆ ಆಗ್ತದೆ ರೀ ಈಗ ಬ್ಯಾಸ್ಗೆಯಲ್ಲಿ. ಹಾಗಾಗಿ ಜಾಸ್ತಿ ಉಳ್ಳಾಗಡ್ಡಿಲಿಂದ ಫೋಣೆ ಹೊಡಿಬಾರ್ದು ರೀ. ಆದ್ರೂ ಏನು ಮಾಡ್ತೀರಿ, ಬೆಳ್ಳುಳ್ಳಿ ಇಲ್ಲಲ್ಲ ರೀ. ಅದಕ್ಕೆ ನಾನು ಉಳ್ಳಾಗಡ್ಡಿಲಿಂದೇ ಬ್ಯಾಳೆ ಫೋಣೆ ಹೊಡಿತಾ ಇದ್ದೀನಿ ರೀ. ಸ್ನೇಹಿತರೆ, ವೀಡಿಯೋಸ್ ಯಾರು ಸ್ಕಿಪ್ ಮಾಡದೆ ಪೂರ್ತಿ ವೀಡಿಯೋಸ್ ನೋಡಿರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೇನೆ ರೀ. ನೋಡಿರಿ, ಎಲ್ಲ ಕುದಿಸಿ ತೆಕ್ಕೊಂಡ್ಬಿಟ್ಟು ಇವಾಗ ನಾನು ಗೋಟ್ನಿಲಿಂದ ಮಗಚ್ಕೋತಾ ಇದ್ದೀನಿ ರೀ. ಬ್ಯಾಳೆ ಅಂದರೆ ನನಗಂತೂ ತುಂಬ ಇಷ್ಟ ರೀ. ದಿನಾಲೂ ಬ್ಯಾಳೆ ಅನ್ನ ಉಂಡ್ರೂ ಏನೂ ಅನ್ಸಂಗಿಲ್ಲ ರೀ. ಅಯ್ಯೋ ದಿನ ಏನು ಬ್ಯಾಳೆ ಬ್ಯಾಳೆ ಅಂತಾರೆ ರೀ. ನನಗಂದ್ರೂ ಬ್ಯಾಳೆ ಅಂದ್ರೆ ತುಂಬ ಇಷ್ಟ ರೀ ಸ್ನೇಹಿತರೆ. ನಿಮಗೂ ಇಷ್ಟ ಆದರೆ ಕಮೆಂಟ್ ಮಾಡಿ ಹೇಳ್ರಿ ಅಂತ ಅನ್ಕೋತೀನಿ ರೀ. ನೋಡಿರಿ, ಅಷ್ಟು ಎಲ್ಲ ನಾನು ಗೋಟ್ನಿಲಿಂದ ಮಗ್ಚ್ಕೊಂಡು ಈ ರೀತಿಯಾಗಿ ಇಟ್ಕೊಂಡೀನಿ ನೋಡಿರಿ. ನೋಡಿರಿ, ನಮ್ಮ ಮಕ್ಕಳು ಸ್ವಲ್ಪ ಜಾಸ್ತಿ ಖಾರ ಉಣಂಗಿಲ್ಲ ರೀ. ನಾನು ಕಮ್ಮಿನೇ ಖಾರ ಬಳಸ್ತೀನಿ ರೀ. ಅದಕ್ಕೆ ಇವಾಗ ಪಾತ್ರೆ ಇಟ್ಬಿಟ್ಟು ಎಣ್ಣೆ ಹಾಕೋತಾ ಇದ್ದೀನಿ ನೋಡಿರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇವಾಗ ಜೀರಿಗೆ, ಸಾಸಿವೆ ಎರಡನ್ನೂ ಕೂಡ ಹಾಕೋತಾ ಇದ್ದೀನಿ ರೀ. ಸ್ವಲ್ಪ ಚಟ್ಪಟನ ತನ ಸು ಹುರ್ಕೋಬೇಕು ರೀ ಅವಕ್ಕೆ. ಹುರ್ಕೊಂಡ ನಂತರ ಸ್ವಲ್ಪ ಉಳ್ಳಾಗಡ್ಡಿ ಕೂಡ ಹಾಕೋತಾ ಇದ್ದೀನಿ ನೋಡಿರಿ. ನೋಡಿರಿ, ಈರುಳ್ಳಿ ಕೂಡ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಆಗುತ್ತೆ ರೀ ಬ್ಯಾಳೆ. ಆದರೆ ಬ್ಯಾಸಿಗೆ ಅದ ಅಂಥೇಳಿ ನಾನು ಬ್ಯಾಳೆ ಅಳಸಂಗದ ಅಂತೇಳಿ ಕೇಸಂದು ಜಾಸ್ತಿ ಉಳ್ಳಾಗಡ್ಡಿನಿಂದ ಪೋಣೆ ಹೊಡ್ಯಂಗಿಲ್ಲ ರೀ. ಮತ್ತು ಬೆಳ್ಳುಳ್ಳಿ ಇಲ್ದಕ್ಕೆ ಉಳ್ಳಾಗಡ್ಡಿ ಹಾಕಿ ಪೋಣೆ ಹೊಡಿತಾ ಇದ್ದೀನಿ ರೀ. ಸ್ವಲ್ಪ ಕರಿಬೇವಿನ ಸೊಪ್ಪು ಕೂಡ ಹಾಕ್ಕೊಂಡು ಹುರ್ಕೊಂಬಿಟ್ಟು ಸ್ವಲ್ಪ ಇವಾಗ ಅಷ್ಟು ಬ್ಯಾಳೆ ಎಲ್ಲ ಒಗ್ಗರಣೆ ಹಾಕ್ಕೋತಾ ಇದ್ದೀನಿ ನೋಡಿರಿ. ನೋಡಿರಿ ಎಷ್ಟು ಚೆನ್ನಾಗಿ ಬಂತು ಅಂತೇಳಿ ಬ್ಯಾಳೆ ರೀ. ನಾವು ಇದೇ ರೀತಿಯೇ ಸಿಂಪಲಾಗಿ ಮಾಡೋದು ಸ್ನೇಹಿತರೆ. ಟಮಾಟೆ ಅದು ಏನೂ ಕೂಡ ಬಳಸಿಲ್ಲ ರೀ. ಟಮಾಟೊ, ಕೊತ್ತಂಬರಿ ಸೊಪ್ಪು, ಏನರ ತರಕಾರಿ, ಏನರ ಪಾಲಕ್ ಪಲ್ಯ ಏನರ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ರೀ ಬ್ಯಾಳೆ ಅಂತೂ ಉಣ್ಣಾಕ. ನಾವೇನು ರೀ, ನಾವು ಇದಷ್ಟರಲ್ಲೇ ಬ್ಯಾಳೆ ಮಾಡ್ಕೊಂಡು ಉಣೋದು ರೀ. ಅದು ಬೇಕು ಇದು ಬೇಕಂತ ಏನಿಲ್ಲ ರೀ, ಇದ್ದಷ್ಟರಲ್ಲೇ ಅಡುಗೆ ಮಾಡೋದು. ಇವಾಗ ಸ್ವಲ್ಪ ಉಪ್ಪು ಹಾಕ್ಕೊಂಡೆ ನೋಡಿರಿ. ಉಪ್ಪು ಹಾಕಿ ಇವಾಗ ತಾಟ್ ಮುಚ್ಚಿ ಕುದಿಯಕ್ಕೆ ಬಿಡ್ಬೇಕು ರೀ ಸ್ನೇಹಿತರೆ, ಒಂದು ಎರಡು ನಿಮಿಷದಷ್ಟು. ಈ ಕಡೆ ನಾನು ಹುಂಚಿಕೆ ಹುಳಿ ಹುಂಚಿಕೆ ನೆನೆ ಇಟ್ಟಿದ್ದಲ್ಲ ರೀ, ಅಷ್ಟು ಹುಂಚಿಕೆ ಎಲ್ಲ ನೆನೆದೈತೆ ರೀ, ಹಿಂಡ್ಕೋತಾ ಇದ್ದೀನಿ ರೀ. ಹುಂಚಿಕೆ ಹಾಕಿದ್ರೆ ಬ್ಯಾಳೆ ಅಳಸಂಗಿಲ್ಲ ರೀ. ಅದಕ್ಕೆ ಹಾಗಾಗಿ ನಾವು ಹಾಗಾಗಿ ಹುಂಚಿಕೆ ಹುಳಿ ಹಿಂಡ್ಕೊಂಡ್ಬಿಟ್ಟು ಹಾಕೋತಾ ಇದ್ದೀನಿ ನೋಡಿರಿ. ಇವಾಗ ಇಷ್ಟಾದರೆ ಸಾಕಾಗುತ್ತೆ ರೀ. ಜಾಸ್ತಿ ಹಾಕಿದ್ರು ಹುಳಿ ಆಗಿಬಿಡ್ತದೆ ರೀ ಸಾರು. ಅದಕ್ಕೆ ಸ್ವಲ್ಪನೇ ಹಿಂಡಿ ನಾನು ಇವಾಗ ಹಾಕೋತಾ ಇದ್ದೀನಿ ನೋಡಿರಿ. ನೋಡಿರಿ, ಈ ರೀತಿ ಆಗಿ ಹಾಕಿ ಚೆನ್ನಾಗಿ ಉಗ ಉಗ ಬರೋ ತನಕ ಕುದಿಸ್ಕೋಬೇಕು ರೀ. ಚಂದ ಚಂದ ಕುದಿಸ್ಕೊಂಡ್ರೆ ಏನು ಕೂಡ ಬ್ಯಾಳೆ ಹಳಸಂಗಿಲ್ಲ ರೀ, ರುಚಿನೂ ತುಂಬ ಚೆನ್ನಾಗಿ ಬಿಡುತ್ತೆ ರೀ. ನೋಡಿರಿ ಎಷ್ಟು ಚೆನ್ನಾಗಿ ಕುದ್ದ ಅಂತೇಳಿ ಬ್ಯಾಳೆ. ನೋಡಿರಿ, ಈ ರೀತಿಯಾಗಿ ಚಂದ ಕಲ್ ಕುದಿಸ್ಕೊಂಡ್ರೆ ಎಲ್ಲನೂ ಕರಿಬೇವಿನ ಸೊಪ್ಪು, ಉಳ್ಳಾಗಡ್ಡಿ ಸೊಪ್ಪು ಎಲ್ಲನೂ ಚಂದ ಕುದ್ಕೊಂಡು ಬ್ಯಾಳೆ ಹಿತ ಆಗುತ್ತೆ ರೀ. ಹಾಗೆ ತೆಗಿಬ್ಯಾಡ್ರಿ, ಒಂದು ನಾಲ್ಕು ಸತ್ತು ಉಕ್ಕ ಉಗ ಬರೋ ತನಕ ಕುದಿಸ್ಕೋಬೇಕು ರೀ. ಅದಕ್ಕೆ ನಾನು ಸ್ವಲ್ಪ ಉಳ್ಳಾಗಡ್ಡಿ ಹಾಕಿನಲ್ಲ ರೀ ಬ್ಯಾಳೆಯಲ್ಲಿ, ಹಾಗಾಗಿ ಬ್ಯಾಳೆ ಬ್ಯಾಳೆಯಲ್ಲಿ ಸ್ವಲ್ಪ ಉಳ್ಳಾಗಡ್ಡಿ ಹಾಕಿ ಪೋಣೆ ಹೊಡೆದಿನಲ್ಲ ರೀ. ಹಾಗಾಗಿ ನಾನು ಬ್ಯಾಳೆ ಸಾರು ಉಣ್ತಾ ಇಲ್ಲ ರೀ, ನಂಜಾಗುತ್ತೆ ಅಂತ ಅಂದರು ರೀ ನನಗೆ. ಹಾಗಾಗಿ ನಾನು ಬ್ಯಾಳೆ ಉಣ್ಲಿಲ್ಲ ರೀ. ಅದಕ್ಕೆ ಅನ್ನ ತುಪ್ಪ ಉಣೋಣ ಅಂತೇಳಿ ಅನ್ನ ತುಪ್ಪನೇ ಉಣ್ತಾಯಿದ್ದೀನಿ ರೀ ಸ್ನೇಹಿತರೆ. ಅದಕ್ಕೆ ನನಗೆ ನನಗೂ ಅಷ್ಟೊಂದು ಗೊತ್ತಿಲ್ಲ ರೀ ಸ್ನೇಹಿತರೆ. ಅದಕ್ಕೆ ಉಳ್ಳಾಗಡ್ಡಿ ಉಂಡ್ರೆ ಏನೋ ನಂಜಾಗುತ್ತೆ ಅಂತಾರೆ ರೀ ಸ್ನೇಹಿತರೆ. ನಿಮಗೇನಾದರೂ ಗೊತ್ತಿದ್ದರೆ ಪ್ಲೀಸ್ ಕಮೆಂಟ್ನೊಳಗೆ ಹೇಳ್ರಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಳ್ತೀನಿ ರೀ. ಬರ್ರಿ ಎಲ್ಲರೂ ಕೂಡ ಅನ್ನ ತುಪ್ಪ ಉಣೋಣ ಅಂತ ಕೇಳ್ತೀನಿ ರೀ. ಎಲ್ಲರೂ ಕೂಡ ಊಟ ಮಾಡೋಣ ಬರ್ರಿ ಫ್ರೆಂಡ್ಸ. ಅದಕ್ಕೆ ಇವಾಗ ಅಷ್ಟು ನಾನು ಊಟ ಮಾಡ್ತಾಯಿದ್ದೀನಿ ರೀ. ಬ್ಯಾಳೆಯಲ್ಲಿ ಕುದಿಯೋಕಿಟ್ಟು ಇವಾಗ ಅನ್ನ ತುಪ್ಪ ಅಷ್ಟೇ ಉಣ್ತಾಯಿದ್ದೀನಿ ರೀ. ಸಕ್ಕರೆ ಹಾಕ್ಕೊಂಡ್ರೆ ರುಚಿ ರುಚಿಯಾಗಿ ಹೋಗಂಗಿಲ್ಲ ಅಂತೇಳಿ ಅನ್ನ ತುಪ್ಪ ಅಷ್ಟೇ ಹಾಕ್ಕೊಂಡು ಊಟ ಮಾಡ್ತಾಯಿದ್ದೀನಿ ರೀ ಸ್ನೇಹಿತರೆ. ಈ ಕಡೆ ಮಕ್ಳಿಗೂ ಹೊಸ ಆಗ್ಯದ ಅಂದರು ರೀ ಅವರು. ಆಯ್ತು ಮಗ, ಇನ್ನೊಂದು ಸ್ವಲ್ಪ ಬ್ಯಾಳೆ ಕುದ್ಲಿಕತ್ತದ ಅಂದೆ ರೀ. ಅದಕ್ಕೆ ಅನ್ನ ತುಪ್ಪ ಉಣು ಅಂದ್ರೆ ಅವ್ರು ಜಾಸ್ತಿ ಅನ್ನ ತುಪ್ಪ ಉಣಲ್ಲ ರೀ, ಬ್ಯಾಳಿನೇ ಬೇಕಂತಾರೆ ರೀ. ನಾನೇ ಅಷ್ಟೇ ತುಪ್ಪ ಉಣ್ತೀನಿ ರೀ, ಅವ್ರು ಉಣೋದಿಲ್ಲ ರೀ. ಅವ್ರು ಎಷ್ಟು ತುಪ್ಪ ಹಾಕ್ರೂ ಉಣಂಗೆ ಇಲ್ಲ ರೀ ಅವ್ರು. ಏನೋ ಹೋಳ್ಗೆ ಜೊತೆ ಸಜ್ಜಕ ಜೊತೆ ಹಾಕಿದ್ರೆ ಉಣ್ತಾರೆ ರೀ. ಅದಕ್ಕೆ ಅವರಿಗೆ ಈ ಕಡೆ ಬ್ಯಾಳೆ ಮಾಡ್ಕೊಟ್ಟೀನಿ ರೀ. ಅನ್ನ ಸಾರು ಉಣ್ತಾರೆ ರೀ ಇವಾಗ ರೀ. ಹೊಸ ಆಗ್ಯದ ಅಂದರು ರೀ. ಅದಕ್ಕೆ ಈ ಕಡೆ ಬ್ಯಾಳೆ ನೋಡಿರಿ ಎಷ್ಟು ಚೆನ್ನಾಗಿ ಕುದ್ಯದಂತೆ ರೀ. ಇವಾಗ ಎಷ್ಟು ಕುದ್ದದ್ರಿ ಸಾಕಾಗುತ್ತೆ ರೀ ಸ್ನೇಹಿತರೆ. ತುಂಬ ಚೆನ್ನಾಗಿ ಕುದಿಸಿದ್ರೆ ಬ್ಯಾಳೆನೂ ಕೂಡ ತುಂಬ ಚೆನ್ನಾಗಿರುತ್ತೆ ರೀ. ಘಮ ಘಮ ಅಂತದ್ರಿ ಬ್ಯಾಳೆ. ಹಾಗೆ ಕುದಿಸಿ ತೆಗಿಬಾರ್ದು ರೀ, ಜಾಸ್ತಿ ಹೊತ್ತು ಕುದಿಸಿ ತೆಕ್ಕೊಬೇಕ್ರಿ. ತುಂಬ ರುಚಿಯಾಗಿರ್ತದೆ ರೀ ಬ್ಯಾ ಸಾರು, ಬೇಳೆ ಸಾರು ಇದು.
ಅದಕ್ಕೆ ನೋಡಿರಿ ಎಷ್ಟು ಚೆನ್ನಾಗಿ ಬಂದದ ಅಂತೇಳಿ ಬ್ಯಾಳೆ. ನಾವು ಬ್ಯಾಳೆ ಸಾರು ಅಂತೀವಿ ರೀ, ನಿಮ್ಮ ಕಡೆ ಏನಂತೀರಂತ ಕಮೆಂಟ್ನಲ್ಲಿ ಹೇಳಿರಿ. ಇನ್ನೂ ಯಾರು ನಮ್ಮ ವೀಡಿಯೋಸ್ ನೋಡಿಲ್ಲ, ಪ್ಲೀಸ್ ಎಲ್ಲರೂ ವೀಡಿಯೋಸ್ ನೋಡಿರಿ, ಒಂದು ಸಪೋರ್ಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಪ್ಲೀಸ್ ಆದಷ್ಟು ಒಂದು ಲೈಕ್ ಮಾಡಿರಿ ಅಂತ ನಾನು ನಿಮ್ಮಲ್ಲಿ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ಸ್ನೇಹಿತರೆ. ನೀವು ಎಲ್ಲರೂ ನನಗೆ ಸಪೋರ್ಟ್ ಮಾಡಿರಿ, ನಾನು ಕೂಡ ನಿಮಗೆ ಸಪೋರ್ಟ್ ಮಾಡ್ತೀನಿ ಅಂತ ನಾನು ನಿಮ್ಮಲ್ಲಿ ಕೇಳಿಕೊಳ್ಳುತ್ತೀನಿ ರೀ ಸ್ನೇಹಿತರೆ. ನನಗೆ ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತಾಯಿದ್ದಾರೆ ಸ್ನೇಹಿತರೆ. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸಕ್ಕೆ ಧನ್ಯವಾದ. ಮತ್ತು ನಾಳೆ ಸಿಗ್ತೀನಿ ರೀ.